ಈ ಪೌರ ಕಾರ್ಮಿಕರಿಗೆ ಗಿಫ್ಟ್ ಕೊಡ್ತಾ ಇದ್ದೀರಾ?
ಪೌರ ಕಾರ್ಮಿಕರಿಗೆ ನಮ್ಮ ಈ ಭಾಗದ ಮುಖಂಡರಾದ ಶ್ರೀನಾಥ್ ಅವರು, ಕವಿತಾ ಶ್ರೀನಾಥ್ ಅವರು ಪ್ರತಿ ಯುಗಾದಿ ಹಬ್ಬಕ್ಕೆ ಪೌರ ಕಾರ್ಮಿಕರು, ಯಾಕೆಂದರೆ ಪೌರ ಕಾರ್ಮಿಕರು ನಮ್ಮ ನಗರದ ಸ್ವಚ್ಛತೆಯನ್ನು ಕಾಪಾಡುವಂಥವ್ರು. ಅವರಿಗೆ ಸೀರೆ, ಸ್ವೀಟ್ ಬಾಕ್ಸು ಎಲ್ಲ ಕೂಡ ಪ್ರತಿ ವರ್ಷ ಕೂಡ ಕೊಡ್ತಾರೆ. ಈ ವರ್ಷ ಕೂಡ ಕೊಡ್ತಾ ಇದ್ದಾರೆ. ಹಿಂದೆ ಭಾಳ ವರ್ಷಗಳಿಂದ ಅವರಿಗೆ ಕಾಯಮಾತಿ ಆಗಿರಲಿಲ್ಲ ಪೌರ ಕಾರ್ಮಿಕರಿಗೆ. ನಾವು ಚುನಾವಣೆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಬೆಂಗಳೂರು ಬಂದಾಗ ಹೇಳಿದರು, ಪೌರ ಕಾರ್ಮಿಕರ ನೇಮಕಾತಿ ಮಾಡ್ತೀವಿ ಅಂತ. ಅದೇ ಪ್ರಕಾರ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪ ಮುಖ್ಯಮಂತ್ರಿಗಳಾದ ಶಿವಕುಮಾರ್ ಅವರು ಹೇಳಿದಂತೆ, ನಮ್ಮ ಪಕ್ಷ ಹೇಳಿದಂತೆ, ರಾಹುಲ್ ಗಾಂಧಿ ಅವರು ಹೇಳಿದ ಹಾಗೆ ಅವರಿಗೆಲ್ಲ ಕಾಯಂ ಮಾಡಿದ್ದೀವಿ. ಹಿಂದೆಲ್ಲ 18,000 ಸಂಬಳ ಬರ್ತಿತ್ತು, ಈಗೆಲ್ಲ 35-40 ಸಾವಿರ ಸಂಬಳ ಬರ್ತಾ ಇದೆ. ಅವರಿಗೆ ಇನ್ನೂ ಚೆನ್ನಾಗಿ ಕೆಲಸ ಮಾಡಿ, ಹೆಚ್ಚು ನಿಮಗೆ ಇದು ಸವಲತ್ತುಗಳೆಲ್ಲ ಕೊಟ್ಟಿದ್ದಾರೆ. ಚೆನ್ನಾಗಿ ಕೆಲಸ ಮಾಡಿ ನಗರದ ನೈರ್ಮಲ್ಯತೆ ಕಾಪಾಡಿ ಅಂತ ಅವ್ರಿಗೆ ಹೇಳಿದ್ದೀವಿ.
ಧನ್ಯವಾದ.